ಸರ್ಕಾರ ಮಾಡಿಬಿಡ್ತು ಅನ್ನೋದು ಇಲ್ಲಿ ಪ್ರಶ್ನೆ ಆಗ್ತಿರುವಂಥದ್ದು.
ನೋಡಿ, ಇದು ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ವರದಿಗಳನ್ನು ಬರ್ತಾ ಇದ್ದಾವೆ. ಸಂಪುಟದ ಸಭೆಯಲ್ಲಿ ಬಹಳ ವಿಸ್ತಾರವಾಗಿ ಇದು ಘಟನೆ ಬಗ್ಗೆ ಚರ್ಚೆ ಆಯಿತು. 3ನೇ ತಾರೀಕು ಮಧ್ಯಾಹ್ನ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಪತ್ರ ಕೊಡ್ತಾರೆ. ಯಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ KSC ಅವರು, RCB ಗೆದ್ದಲ್ಲಿ ಈ ರೀತಿ ಮಾಡಬೇಕು ಅಂತಕ್ಕಂಥ ಪತ್ರ ಕೊಡ್ತಾರೆ. ಅಲ್ಲಿರುವಂಥ ಇನ್ಸ್ಪೆಕ್ಟ್ರು ಅದನ್ನು ನಾವು ಅನುಮತಿ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದೀವಿ ಅಂತ ಹೇಳಿ ನಂತರ ಹೇಳ್ತಾರೆ. ಆದರೆ ಯಾವುದೂ ಲಿಖಿತವಾಗಿ ಅವರಿಗೆ ಕೊಟ್ಟಿರುವಂಥದ್ದು ಮತ್ತೊಂದು ನಂತರ ಘಟನೆಗಳಾದಮೇಲೆ ಹೊರಗೆ ಬರ್ತಾರೆ, ಆ ಸಂದರ್ಭದಲ್ಲಿ ಬಂದಿಲ್ಲ. ಆ DPRಗೆ ಅನುಮತಿ ಬೇಕು ಅಂತ ಅದನ್ನು ಪತ್ರ ಕೊಟ್ಟಿದ್ದಾರೆ. ಅದು ಕೂಡ ಪೊಲೀಸ್ ಇಲಾಖೆಯವರ ಜೊತೆ ಅವರು ನಿಮ್ಮ ವರದಿ ಕೊಡಿ ಅಂತ ಕೇಳಿದ್ದಾರೆ. ಇದು ಏನಾಗಿದೆ ಇವತ್ತು, ನಾನು ಪಂದ್ಯ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದೆ. ಪ್ರಾರಂಭದಲ್ಲಿ ಸ್ವಲ್ಪ ನೋಡಲಿಲ್ಲ, ಆಮೇಲೆ ನೋಡಿದೆ. ಪಂದ್ಯ ಗೆದ್ದ ನಂತರ ಅಲ್ಲಿ ಆಟಗಾರರು ಮತ್ತು ಅವರೇ ಅಲ್ಲಿ ಈ ರೀತಿ ನಾಳೆ ಸಂಭ್ರಮಾಚರಣೆ ಇದೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದನ್ನು ಘೋಷಣೆ ಮಾಡ್ತಾರೆ. ಇವತ್ತು ಘಟನೆ ದುರ್ಘಟನೆ ಆಗಿದೆ, ಇವತ್ತು ಇದ್ರ ಬಗ್ಗೆ ತನಿಖೆ ಆಗಬೇಕು ಮತ್ತೊಂದು ವಿಚಾರ. ಇವತ್ತು ಒಂದು ಕಡೆ BJPಯವರು ಬೆಳಗ್ಗೆ ಟ್ವೀಟ್ ಮಾಡ್ತಾರೆ, ಪ್ರೊಸೆಷನ್ಗೆ ಅವಕಾಶ ಕೊಡ್ತಾ ಇಲ್ಲ ಈ ಸರ್ಕಾರ, ಇದು ಕ್ರೀಡಾಭಿಮಾನಿಗಳ ವಿರೋಧಿ ಸರ್ಕಾರ ಅಂತಕ್ಕಂಥದ್ದನ್ನು ಟ್ವೀಟ್ ಮಾಡ್ತಾರೆ. ನಂತರ ದುರ್ಘಟನೆ ಆದಮೇಲೆ ಬೇರೆ ರೀತಿಯಾದಂಥ ನಿಲುವನ್ನು ತೆಗೆದುಕೊಳ್ತಾರೆ. ಒಂದು ವೇಳೆ ನಾವು ಸರ್ಕಾರ ಇದು ಅನುಮತಿ ಕೊಟ್ಟಿದೆ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ. ಎಲ್ಲೋ ಒಂದು ಕಡೆ ಕ್ರೀಡಾ ಪ್ರೇಮಿಗಳ ಉತ್ಸಾಹಕ್ಕೆ ನಾವು ಕಡಿವಾಣ ಹಾಕಿದ್ರೆ ಇದಾಗ್ಬೋದು ಅಂತಕ್ಕಂಥದ್ರಿಂದ ಇದು ನಿರಂತರವಾಗಿ ಇಲ್ಲಿ ಏನು ಪಂದ್ಯಗಳು ನಡೀತಾ ಇರ್ತವೆ. ಇಲ್ಲಿ ಹೆಚ್ಚು ಪ್ರೊಸೆಷನ್ಗೆ ಮತ್ತೊಂದಕ್ಕೆ ತಯಾರಿ ಇಲ್ಲ ಅಂತಕ್ಕಂಥ ಕಾರಣದಿಂದ ಸೀಮಿತವಾಗಿ ಅವರು ಇದೊಂದು ಒಂದು ಒಂದು ಸಂತೋಷದ ಕ್ಷಣ ಅಂತೇಳಿ ವಿಧಾನಸೌಧದ ಮುಖ್ಯ ದ್ವಾರದ ಮುಂದೆ ಮುಖ್ಯ ಏನು ಗ್ರ್ಯಾಂಡ್ ಸ್ಟೆಪ್ಸ್ ಅಂತ ಹೇಳ್ತಾರೆ, ಅಲ್ಲಿ ಒಂದು ಸರಳ ಕಾರ್ಯಕ್ರಮ, ಅವರಿಗೆ ಸನ್ಮಾನ ಮಾಡುವಂಥದ್ದು ಸರ್ಕಾರದ ವತಿಯಿಂದ. ನಂತರ ಅವರನ್ನು ಬಸ್ಸಲ್ಲಿ, ತೆರೆದ ಬಸ್ನಲ್ಲ, ಬಸ್ನಲ್ಲಿ ಅವ್ರನ್ನ ಸುರಕ್ಷಿತವಾಗಿ ಅಲ್ಲಿ ಕರ್ಕೊಂಡೋಗಿ ಸ್ಟೇಡಿಯಮಲ್ಲಿ ಅವರು ಖಾಸಗಿ ಕಾರ್ಯಕ್ರಮ ಅದಕ್ಕೆ ಸಂಬಂಧಪಟ್ಟಂತೆ ನಿರ್ವಹಿಸೋದು ಅಂತಕ್ಕಂಥದ್ದಕ್ಕೆ ಬಹುಶಃ ಕಡೆ ಇದು ಒತ್ತಡಕ್ಕೆ ಏನು ಈ ರೀತಿ ಕ್ರೀಡಾಭಿಮಾನಿಗಳಿಗೆ ನಿರುತ್ಸಾಹ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಕಡೆ ಗಳಿಗೆಯಲ್ಲಿ ಅದಕ್ಕೆ ಅವಕಾಶವನ್ನು ಸರ್ಕಾರ ಅವರು ಕೊಟ್ಟಿರ್ತಕ್ಕಂಥದ್ದು ಆಗಿದೆ. ಇದರಲ್ಲಿ ಎಲ್ಲ ಸುಗಮವಾಗಿ ಆಗಿದ್ದಿದ್ರೆ ಏನು ಸಮಸ್ಯೆ ಇರ್ತಾ ಇರಲಿಲ್ಲ.
ಇದರಲ್ಲಿ ಯಾರು ಬಹುಶಃ ನಿರೀಕ್ಷೆ ಮಾಡಲಿಲ್ಲ ಈ ಮಟ್ಟಕ್ಕೆ. ರಾತ್ರಿಯೆಲ್ಲ ಸಂಭ್ರಮಾಚರಣೆ ಮಾಡಿದ್ದಾರೆ, ಬೆಳಗ್ಗೆ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಬರ್ತಾರೆ ಅಂತ. ಒಂದು ಕಡೆ ಹೇಳ್ತಾರೆ ಸ್ಟೇಡಿಯಮ್ಮಲ್ಲಿ ಉಚಿತವಾಗಿ ಎಲ್ಲರಿಗೂ ಪ್ರವೇಶ ಕೊಟ್ಟಿದ್ದು ಒಂದು ತಪ್ಪು ಅಂತ ಹೇಳ್ತಾರೆ. ಈಗ ಸ್ಟೇಡಿಯಮ್ಮಲ್ಲಿ ಉಚಿತವಾಗಿ ಪ್ರವೇಶ ಕೊಡದೇ ಇದ್ದ ಪಕ್ಷದಲ್ಲಿ ಇಲ್ಲೂ ಹಣ ಮಾಡಿದ್ರು ಸ್ಟೇಡಿಯಮ್ಮಲ್ಲಿ ಅಂತಕ್ಕಂಥ ಆರೋಪ ಬರ್ತಿತ್ತು. ಆಮೇಲೆ ಸ್ಟೇಡಿಯಮ್ಮಲ್ಲಿ ಇರ್ತಕ್ಕಂಥ ಕೆಪಾಸಿಟಿ 35,000, ಅಲ್ಲಿ ಜನ ಇದ್ದಿದ್ದು ಲಕ್ಷಾಂತರ ಜನ. ಈಗ ಇದು ಭಾಳ ಒಂದು ರೀತಿ ಏನು ಹೇಳಲಿಕ್ಕೂ ಭಾಳ ಕಷ್ಟದ ಪರಿಸ್ಥಿತಿ ಇದೆ. ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಅನವಶ್ಯಕ ಅಂತಕ್ಕಂಥ ಆರೋಪ ಹೇಳ್ತಾರೆ. ನಾನು ಒಬ್ಬರಿಗೆ ಪತ್ರಿಕೆಯವ್ರಿಗೆ ಪ್ರಶ್ನೆ ಕೇಳಿದೆ, ಇಲ್ಲಿರೋ ಪೊಲೀಸ್ ಅಲ್ಲಿ ಇದ್ದಿದ್ರೆ ನಿಯಂತ್ರಣ ಮಾಡೋಕೆ ಆಗ್ತಿತ್ತಾ ಅಂತ ಹೇಳಿದ್ರು. ನಾನು ಹೇಳಿದೆ, ಆಯಿತು, ಪೊಲೀಸ್ ಇಲ್ಲಿರೋರು ಅಲ್ಲಿ ಹೋಗಿದ್ರೆ ಒಂದು ಮಾತು, ಇಲ್ಲಿರೋ ಜನನೂ ಅಲ್ಲಿ ಹೋಗಿದ್ರೆ,
ಇಲ್ಲ, ಹೋಗಿದ್ದಾರೆ ಭಾಳ ಜನ.
ಇಲ್ಲಿ ವಿಧಾನಸೌಧ ಮುಂದೆ ಇದ್ದಂಥ ಜನ ಅಲ್ಲಿ ಹೋಗಿದ್ದಿದ್ರೆ ಏನಾಗ್ತಿತ್ತು? ಅಲ್ಲಿಂದ ಹೋಗಕ್ಕೆ ಸಮಯನೇ ಇರಲಿಲ್ಲ. ದಯವಿಟ್ಟು ನೀವು ಸಮಯವನ್ನೆಲ್ಲ ತಿಳ್ಕೊಳ್ಳಿ. ಸಮಯ ಈಗ ಯಾಕೆ ಅಧಿಕಾರಿಗಳ ಮೇಲೆ ಕ್ರಮ ಆಗಿದೆ ಅನ್ನೋದಕ್ಕೆ ಘಟನೆ ಆಗಿರ್ತಕ್ಕಂಥದ್ದನ್ನ ಸರ್ಕಾರಕ್ಕೆ ಸಮಯಕ್ಕೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ಒಂದು ಬಹಳ ಮುಖ್ಯವಾದಂಥ ಲೋಪ. ಇವೆಲ್ಲ ತನಿಖೆಯಿಂದ ಹೊರಗೆ ಬರ್ತದೆ, ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ.
ಅಲ್ಲ, ಬಟ್ ಇದು
ಆದರೆ ಇಲ್ಲಿ ನಾನು ಇದ್ದೀನಿ, ಅಲ್ಲಿ ನಾನು ವಿಧಾನಸೌಧದ ಮುಂದೆ ಇದ್ದೀನಿ. ಇಲ್ಲಿರುವಂಥ ಜನ ಅಲ್ಲಿ ಹೋಗ್ಲಿಕ್ಕೆ ಸಮಯನೇ ಇರಲಿಲ್ಲ. ಇಲ್ಲಿ ಮಳೆ ಬಂದು 5:20ಕ್ಕೆ ನಿಂತೋಯ್ತು ಕಾರ್ಯಕ್ರಮ. ಅವರು ಆಟಗಾರರು ಏರ್ಪೋರ್ಟಿಂದ 2 ಗಂಟೆಗೆ ಲ್ಯಾಂಡ್ ಆಗಿ ಅವರು 4 ಗಂಟೆಗೆ ಗ್ರ್ಯಾಂಡ್ ಸ್ಟೆಪ್ಸ್ಗೆ ಬರಬೇಕಿತ್ತು.
ಲೇಟ್ ಆಯ್ತು.
ಆದರೆ ಅವರು ವೆಸ್ಟ್ ಎಂಡ್ ಹೋಟ್ಲಿಗೆ ಬಂದಿದ್ದೇ 4 ಗಂಟೆ 4:15. ಮತ್ತೆ ಅವರು ಇಲ್ಲಿಗೆ ಬಂದಿದ್ದು 4:50, 4:50 5 ಗಂಟೆ ಆಯ್ತು ಇಲ್ಲಿ ಬರೋಕ್ಕೆ. ಅದರಿಂದ ಅವರು ಅಲ್ಲಿಂದ ಇಲ್ಲಿ ಬರಲಿಕ್ಕೇ ಪೂರ್ತಿ ಜನ ರಸ್ತೆಯಲ್ಲಿ ಎಲ್ಲ ಕಡೆ ಯಾವ ಮಟ್ಟಕ್ಕೆ ಅಂದರೆ ಕೆಲವು ಸಂದರ್ಭದಲ್ಲಿ ಬಸ್ಗೆ ಅಡ್ಡ ನಿಂತ್ಬಿಟ್ಟಿದ್ದಾರೆ ಇಲ್ಲಿ ಏರ್ಪೋರ್ಟಿಂದ ಬರುವಂಥ ಸಂದರ್ಭದಲ್ಲಿ. ಕಡೆಗೆ ವಿರಾಟ್ ಕೊಹ್ಲಿ ಅವ್ರಿಗೆ ಕಪ್ ಇಟ್ಕೊಂಡು ಮುಂದೆ ಕೂತ್ಕೊಳ್ಳಿ, ನೀವು ಕಾಣ್ತಾ ಇಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಇವೆಲ್ಲ ಭಾಳಷ್ಟು ನಡೆದಿದೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಈ ಥರ ಸಮಯ ಆಗಿರೋದ್ರಿಂದ, ಈ ಥರ ಆಗಿದ್ರಿಂದ ಇಲ್ಲಿಂದ ಅಲ್ಲಿಗೆ ಹೋಗಿದ್ದಾರೆ ಜನ ಅಂತಕ್ಕಂಥದ್ದು ಸುಳ್ಳು. ಇಲ್ಲಿಂದ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಯಾಕಂದರೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಈಗ ವ್ಯಾಖ್ಯಾನಗಳು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಈ ಸಂದರ್ಭದಲ್ಲಿ ತನಿಖೆ ಆಗಬೇಕು ಅಂತಕ್ಕಂಥದ್ದು ಇರೋದ್ರಿಂದ ನಾವು ಹೆಚ್ಚು ಅದ್ರ ಬಗ್ಗೆ ಸಮರ್ಥನೆ ಮಾಡುವಂಥದ್ದು ಮತ್ತೊಂದು ಪ್ರಶ್ನೆ ಇಲ್ಲಿ ಉದ್ಭವ ಆಗಲ್ಲ. ಇಲ್ಲಾಗಿರ್ತಕ್ಕಂಥದ್ದು ಸಾವು ನೋವು, ಇದ್ರ ಬಗ್ಗೆ ನಮಗೆಲ್ರಿಗೂ ಬಹಳ ನೋವಿದೆ. ಮುಖ್ಯಮಂತ್ರಿಗಳು ಈಗಲೂ ಸಹ ಬಹಳ ಇದ್ರ ಬಗ್ಗೆ ಬಹಳ ಕುಂದ್ಬಿಟ್ಟಿದ್ದಾರೆ. ಅವರು ಯಾವುದೇ ರೀತಿ ಈಗ ಕಾರ್ಯಕ್ರಮಗಳಲ್ಲಿ ಮತ್ತೊಂದಕ್ಕೆ ಭಾಗವಹಿಸುವಂಥದ್ದಕ್ಕೆ ಅವರಿಗೆ ಮನಸ್ಸೇ ಇಲ್ಲ. ಆ ರೀತಿ ಇರುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದರಿಂದ ಈಗ ಬೇರೆ ಬೇರೆ ರೀತಿಯಲ್ಲಿ ಈಗ ಚರ್ಚೆಗಳು ಮತ್ತೊಂದು ಆಗ್ತಾ ಇದೆ. ಯಾರಾದರೂ ಆ ಥರ ಏನಾದರೂ ಇದ್ದರೆ ತನಿಖೆ ಆಗ್ತಾಯಿದೆ, ಅದಕ್ಕೆ ದಾಖಲೆ ಕೊಡಲಿ. ಒಟ್ಟಾರೆಯಾಗಿ ಈಗ ಒಂದು CID ತನಿಖೆ ಆಗ್ತದೆ, ಏನು FIR ದಾಖಲಾಗಿದೆ. ಮತ್ತೊಂದು ಜಸ್ಟಿಸ್ ಕುನ್ಹಾ, ಮೈಕೆಲ್ ಕುನ್ಹಾ ಅವರ ಏಕ ಸದಸ್ಯತ್ವ ಏನು ಒನ್ ಮ್ಯಾನ್ ಕಮಿಟಿ, ಅದಕ್ಕೊಂದು 30 ದಿವಸ ಕಾಲಾವಕಾಶ ಕೊಟ್ಟು ಅದನ್ನು ಸ್ಥಾಪನೆ ಮಾಡಿದ್ದಾರೆ. ಈಗಾಗಲೇ ಅಧಿಕಾರಿಗಳಿಗೆ ಪ್ರೈಮಾಫೇಶಿಯಾ ಇದು ಮಾಡಿಕೊಂಡು ಅಧಿಕಾರಿಗಳ ಮೇಲೂ ಕ್ರಮ ಆಗಿದೆ, ಏನು ಅವ್ರ ಮೇಲೆ ಸಸ್ಪೆಂಡ್ ಮಾಡುವಂಥದ್ದು. ಆಮೇಲೆ DNA networks ಅವ್ರ ಮೇಲೂ ಅವ್ರನ್ನೂ ದಸ್ತಗಿರಿ ಮಾಡುವಂಥ ಆಗಿದೆ. RCBಯ ಅಲ್ಲಿ ರೆಪ್ರೆಸೆಂಟೇಟಿವ್ ಯಾರಿದ್ದಾರೆ, ಪ್ರತಿನಿಧಿ ಯಾರಿದ್ದಾರೆ, ಅವ್ರ ಮೇಲೂ ಆಗಿದೆ ಮತ್ತು KIC ಅವ್ರ ಮೇಲಾಗಿದೆ. ಈಗ ಒಟ್ಟಾರೆಯಾಗಿ ಇವೆಲ್ಲವನ್ನ ಈಗ ತಕ್ಷಣಕ್ಕೆ ನಾವು ಏನು ಮಾಡುವಂಥ ಪರಿಸ್ಥಿತಿಯಲ್ಲಿಲ್ಲ. ಇದು ಸಮಗ್ರವಾಗಿ ಎಲ್ಲಿ ಲೋಪ ಆಯಿತು, ಯಾಕಾಯಿತು ಅಂತಕ್ಕಂಥದ್ದು ತನಿಖೆ ಆಗಬೇಕಾಗತ್ತೆ. ಆಮೇಲೆ ಅದ್ರಾಗ ಯಾವ ರೀತಿ ಕ್ರಮ ತಗೋಬೇಕು ಅದನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ.
ವಿರೋಧ ಪಕ್ಷಗಳು ಹೇಳ್ತಿರೋದು.
ವಿರೋಧ ಪಕ್ಷಗಳಿಗೆ ಬಹಳ ಗೌರವದಿಂದ ಹೇಳ್ತೇನೆ, ಕುಂಭಮೇಳದಲ್ಲಿ ಆಯಿತು, ನಾವೇನಾದರೂ ಯಾವ ರೀತಿ ಮಾತಾಡಿದ್ವಿ? ಕುಂಭಮೇಳ ನಿರೀಕ್ಷಿತವಾಗಿ 2 ತಿಂಗಳು ನಡೆಯುವಂಥ ಕಾರ್ಯಕ್ರಮ. ಯಾಕೆ ಅಲ್ಲಿ ಆಯಿತು? ಅಲ್ಲಿ ಯಾರು ಜವಾಬ್ದಾರಿ ಹೊತ್ಕೊಂಡ್ರು? ಅಲ್ಲಿ ಯಾರು ರಾಜೀನಾಮೆ ಕೊಟ್ಟರು? ಇವತ್ತು ಈ ಸಂದರ್ಭದಲ್ಲಿ ಇವತ್ತು ಯುವಕರು ಭವಿಷ್ಯತ್, ಉಜ್ವಲ ಭವಿಷ್ಯತ್ ಇರ್ತಕ್ಕಂಥ ಯುವಕರ ಪ್ರಾಣ ಕಳ್ಕೊಂಡ್ರು. ನೀವು ರಾಜಕಾರಣ ಯಾಕೆ ಬೆರೆಸ್ತೀರ ಇಲ್ಲಿ? ಇವತ್ತು ಅದೇ ನೀವು ಮಾನದಂಡ ಇವತ್ತು ಯೋಗಿ ಆದಿತ್ಯನಾಥ್ ಅವ್ರಿಗೆ ಹೇಳ್ಬೇಕಿತ್ತು, ಗೋವಾಲಿ ನಡೆದಂಥ ದುರ್ಘಟನೆಗೆ ಹೇಳ್ಬೇಕಿತ್ತು, ತಿರುಪತಿಯಲ್ಲಿ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ತಿರುಪತಿ, ಅಲ್ಲಿ ಯಾವಾಗಲೂ ಇವತ್ತು ಏನದು ಬ್ರಹ್ಮೋತ್ಸವನ ವೈಕುಂಠ ಏಕಾದಶಿಗೆ ಲಕ್ಷಾಂತರ ಜನ ಬರ್ತಾರೆ.
ವೈಕುಂಠ ಏಕಾದಶಿ.
ಅಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಲಕ್ಷಾಂತರ ಜನರನ್ನು ನಿಭಾಯಿಸ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು ತಿರುಪತಿ. ಅಂಥ ಕಡೆ ಈ ಥರ ಘಟನೆ ಆಯಿತು. ಯಾಕಾಯಿತು? ಅಲ್ಲೇನು ನೀವೇನಾದರೂ ಏನು ಕ್ರಮ ತಗೊಂಡ್ರಿ? ನಾನು ಹೇಳುವಂಥದ್ದು ಇವತ್ತು ಇದು ನಾನು ಒಬ್ಬ ಕ್ರಿಕೆಟ್ ಒಬ್ಬ ಪಟುವಾಗಿ ಹಿಂದೆ ದೊಡ್ಡ ಸಣ್ಣ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಮತ್ತು ಅಭಿಮಾನಿಯಾಗಿ ನಿರಂತರವಾಗಿ ಅದ್ರ ಬಗ್ಗೆ ನಾನು ನನ್ನ ಈ ಒಂದು ನನಗೆ ಇವತ್ತು 56 ವರ್ಷ, ನನಗೆ ಬಹುಶಃ ಒಂದು 7-8 ವರ್ಷ ಇದ್ದಾಗಿಂದ ಕ್ರಿಕೆಟ್ ಬಗ್ಗೆ ಅಭಿಮಾನ. ಅವತ್ತಿಂದ ಇವತ್ತವರೆಗೂ ನನಗೆ ನೆನಪಿದ್ದಂಗೆ ಈ ರೀತಿಯಾದಂಥ ಪರಿಸ್ಥಿತಿ ಅಂದರೆ ಒಂದು ಸಂಭ್ರಮಾಚರಣೆ, ಇನ್ನು ಒಂದು ವರ್ಲ್ಡ್ ಕಪ್ ಅಲ್ಲ ಇದು. ವರ್ಲ್ಡ್ ಕಪ್ ಗೆದ್ದಾಗೂ ಈ ರೀತಿ ಇರಲಿಲ್ಲ. ಅಂದರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿ ಮೂಲೆ ಮೂಲೆಯಲ್ಲಿ ಇವತ್ತು ಪಟಾಕಿ ಸಿಡಿಸಿ ರಾತ್ರಿ ಎಲ್ಲ ಯುವಕರು ಎದ್ದು ಇವೆಲ್ಲ ನನಗೆ ಯಾವ ರೀತಿ ಆಯಿತು ಗೊತ್ತಿಲ್ಲ. ಅದರಿಂದ ಇದು ಒಂದು ರೀತಿಯಾದಂಥ ವಿಚಿತ್ರವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಗೌರವಯುತವಾಗಿ ಇರ್ತಕ್ಕಂಥ ವಿರೋಧ ಪಕ್ಷಗಳು, ನಾನು ಹೇಳುವಂಥದ್ದು, ನೀವು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಹೇಳೋದು ಬಿಟ್ಟು ಸರ್ಕಾರದ ಜೊತೆ ನಿಂತು ನಾವು ನಿಮ್ಮ ಜೊತೆ ಇದ್ದೀವಿ. ಯುವಕರು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಸಣ್ಣ ವಯಸ್ಸಿನವರು, ಹೆಣ್ಣು ಮಗು, ಒಂದು 14 ವರ್ಷದ ಮಗು, 13 ವರ್ಷದ ಮಗು ಸತ್ತಿದೆ. ಯಾರು 27, 28 ವರ್ಷದ ಮೇಲೆ ಯಾರು ಇಲ್ಲ, ಒಬ್ಬರು ಇಬ್ಬರು ಇರ್ಬೇಕು, ಇಲ್ಲ. ಇಂಥದನ್ನ ನಾವು ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥ ಸಲಹೆ ಕೊಡ್ತಕ್ಕಂಥದ್ದು ಗೌರವಯುತವಾಗುತ್ತದೆ. ಬೆಳಗ್ಗೆ ನೀವೇ ಟ್ವೀಟ್ ಮಾಡ್ತೀರ, ಸಂಭ್ರಮಾಚರಣೆಗೆ ಅವಕಾಶ ಕೊಡೋದಿಲ್ಲ ಈ ಸರ್ಕಾರ ಅಂತ. ಮಧ್ಯಾಹ್ನ ಸಂಜೆ ಇದು ಘಟನೆ ಆದಮೇಲೆ ನೀವು ಈ ರೀತಿ ಬದಲಾಯಿಸ್ತೀರ. ನಿಮಗೆ ರಾಜಕಾರಣನೇ ಮುಖ್ಯ ಆದರೆ ಬೇರೆ ಕಡೆ ರಾಜಕಾರಣ ಮಾಡಿ. ನಾವು ಇನ್ನು ಬೇರೆ ಬೇರೆ ದೇಶದಲ್ಲಿ ಆಗಿರ್ತಕ್ಕಂಥ ಭದ್ರತಾ ವೈಫಲ್ಯಗಳ ಲೋಪಗಳ ಬಗ್ಗೆ ಮತ್ತೊಂದ್ರ ಬಗ್ಗೆ ನಾವು ಹೇಳ್ಬೋದಲ್ವ? ನಾವು ಇವತ್ತು ಗೃಹ ಸಚಿವರು, ಕೇಂದ್ರದ ಗೃಹ ಸಚಿವರು, ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಉಗ್ರಗಾಮಿಗಳು ಇವತ್ತು ಹೆಂಗೆ ನುಸುಳಿದ್ರು, ಎಲ್ಲಿ ವೈಫಲ್ಯ ಆಯಿತು, ನೀವು ಯಾಕೆ ರಾಜೀನಾಮೆ ಕೊಡಬಾರ್ದು ಅಂತ ಕೇಳ್ಬೋದಲ್ವ? ಆ ರೀತಿ ಕೇಳಿದ್ವ ನಾವು? ಯಾರಾದರೂ ನಮ್ಮ ನಾಯಕರು ಏನಂದ್ರು? ಕಾಂಗ್ರೆಸ್ನ ನಮ್ಮ AICC ಅಧ್ಯಕ್ಷರು ಏನಂದ್ರು? ನಮ್ಮ ರಾಹುಲ್ ಗಾಂಧಿ ಅವರು ಏನಂದ್ರು? ಈ ಗಳಿಗೆಯಲ್ಲಿ ನಾವು ಸರ್ಕಾರ ಜೊತೆ ಇದ್ದೀವಿ, ನೀವು ಏನೇ ಕ್ರಮ ತಗೊಳ್ಳಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದ್ರು. ಈ ರೀತಿ ಏನಾದರೂ ಮಾತಾಡಿದ್ರ? ಆ ಘಟನೆ ಬೇರೆ, ಈ ಘಟನೆ ಬೇರೆ. ಅದು ನಾನು ಹೇಳ್ತಕ್ಕಂಥದ್ದು ಮನಸ್ಥಿತಿ ಹೇಳ್ತಕ್ಕಂಥದ್ದು. ಇದು ಈ ರೀತಿ ಕೆಟ್ಟ ಮನಸ್ಥಿತಿಯಲ್ಲಿ ಇವತ್ತು BJPಯವರು ಅಧಿಕಾರದ ದುರಾಸೆಗೆ ಇವತ್ತು ಈ ರೀತಿ ಇದು ಮಾಡ್ತಾ ಇದ್ದಾರೆ. ಸತ್ಯ ಏನಂತಕ್ಕಂಥದ್ದು ಇಂಥ ಪರಿಸ್ಥಿತಿಗಳಲ್ಲಿ ಏನಾಗ್ತದೆ ಅಂತಕ್ಕಂಥದ್ದು. ರಾಜ್ಕುಮಾರ್ ಅವರು ತೀರ್ಕೊಂಡ್ರು ಕಂಠೀರವ ಸ್ಟುಡಿಯೋ ಹತ್ರ, ನೂಕು ನುಗ್ಗಲಾಯ್ತು, ಗೋಲಿಬಾರ್ ಆಯ್ತಿಲ್ವಾ? ಗೋಲಿಬಾರ್ ಆಯ್ತು ಇಲ್ವಾ? ಈ ರೀತಿ ಕೆಲವು ನಾವು ನಿರೀಕ್ಷೆ ಮಾಡದ ರೀತಿಯಲ್ಲಿ ಕೆಲವು ಘಟನೆಗಳು ಆ ಕ್ಷಣದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ನಾವು ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅದೇ ರೀತಿಯಾಗಿ ಆಗಿರ್ತಕ್ಕಂಥದ್ದು ಮತ್ತು ಇದು ಕರ್ನಾಟಕದ ಇತಿಹಾಸದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು ನಾವು ಕೇಳಿಲ್ಲ, ಅಂದರೆ ಆಗೋಗಿದೆ. ಈಗ ನಾವು ಆ ಕುಟುಂಬಗಳ ನೋವಿನಲ್ಲಿ ನಾವು ಭಾಗಿಯಾಗಬೇಕು, ಅವರಿಗೆ ಧೈರ್ಯ ಹೇಳ್ತಕ್ಕಂಥದ್ದು ಆಗಬೇಕು, ಅವ್ರ ಜೊತೆ ನಾವಿದ್ದೀವಿ ಅಂತಕ್ಕಂಥ ಭರವಸೆಯನ್ನು ಮೂಡಿಸ್ಬೇಕು. ಈ ಕೆಲಸ ಮಾಡೋದ್ರ ಜೊತೆಗೆ ಮುಂದೆ ಈ ರೀತಿಯಾದಂಥ ಪರಿಸ್ಥಿತಿ ಘಟನೆಗಳನ್ನು ಮರುಕಳಿಸ್ದಿರ ಅದಕ್ಕೆ ಏನು ಕ್ರಮಗಳು ತಗೋಬೇಕು ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಈ ರೀತಿ ಯೋಚನೆ ಮಾಡಬೇಕು ಬಿಟ್ಟರೆ ನಿಮ್ಮ ಬೆನ್ನಿಂದ್ಗಡೆನೇ ಆಗಿರ್ತಕ್ಕಂಥದ್ರ ಬಗ್ಗೆ ನೀವು ಮಾತಾಡಲ್ಲ, ಇಲ್ಲಿ ನೀವು ಈ ರೀತಿ ಮಾತಾಡುವಂಥದ್ದು ಬಹುಶಃ ಇದು ಶೋಭೆ ತರುವಂಥದ್ದಲ್ಲ. ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೆ ಬಹುಶಃ ಎಲ್ಲರಿಗೂ ಒಳ್ಳೆಯದಾಗುತ್ತೆ.